ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಕಳ್ಳ ಕಾಕರ ಕೈ ಚಳಕ ಹೆಚ್ಚಾಗ್ತಾ ಇದೆ, ಕಾಟ ಕೂಡ ಹೆಚ್ಚಾಗ್ತಾ ಇದೆ. ಗ್ಯಾರೇಜ್ ಡೋರ್ ಲಾಕ್ ಮುರಿದು ಕಳ್ಳತನ ಮಾಡಿದ್ದಾನೆ ಆಸಾಮಿ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಗ್ಯಾರೇಜ್ಗೆ ಎಂಟ್ರಿ ಕೊಟ್ಟಿದ್ದಾನೆ ಕಳ್ಳ. ಎಸ್ ಜೆ ಪಾರ್ಕ್ ಬಳಿಯ ಎನ್ ಆರ್ ರಸ್ತೆಯಲ್ಲಿ ನಡೆದಿರುವಂಥ ಘಟನೆ ಇದು. ಖದೀಮನ ಸಂಪೂರ್ಣ ಕೈಚಳಕ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಬ್ಬಿಣದ ರಾಡ್ನಿಂದ ಬೀಗ ಒಡೆದಿದ್ದಾನೆ ಕಳ್ಳ. ಗ್ಯಾರೇಜ್ ಒಳಗೆ ನುಗ್ಗಿ ಅಲ್ಲಿದ್ದಂಥ ವಸ್ತುಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾನೆ. ಎಸ್ ಜೆ ಪಾರ್ಕ್ ಪೊಲೀಸ್ ಠಾಣೆಗೆ ಗ್ಯಾರೇಜ್ ಮಾಲೀಕರು ಸದ್ಯ ದೂರನ್ನು ಕೊಟ್ಟಿದ್ದಾರೆ. ಕಳ್ಳನ ಪತ್ತೆಗಾಗಿ ಪೊಲೀಸರು ಕೂಡ ಬಲೆ ಬೀಸಿದ್ದಾರೆ. ನೋಡ್ತಾ ಇರಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ರಾತ್ರಿ ವೇಳೆ ಬಂದು ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಬರ್ತಾನೆ, ಗ್ಯಾರೇಜ್ನ ಬೀಗವನ್ನು ಮುರಿತಾನೆ. ಕಬ್ಬಿಣದ ಸಲಾಕೆಯಿಂದ ಬೀಗ ಮುರಿದು ಒಳಗಡೆ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಟ್ಟು ಗ್ಯಾರೇಜ್ ಒಳಗೆ ಇದ್ದಂಥ ವಸ್ತುಗಳನ್ನು ಕದ್ದು ಪರಾರಿಯಾಗಿದ್ದಾನೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಶ್ವನಾಥ್, ಕಳ್ಳನೋರ್ವ ಗ್ಯಾರೇಜ್ನಲ್ಲಿ ಕೈ ಚಳಕವನ್ನ ತೋರಿದ್ದಾನೆ. ಏನೆಲ್ಲ ವಸ್ತುಗಳು ಇಲ್ಲಿ ನಾಪತ್ತೆಯಾಗಿದೆ, ಗ್ಯಾರೇಜ್ನ ಮಾಲೀಕರು ಏನು ದೂರು ಕೊಟ್ಟಿದ್ದಾರೆ ವಿಶ್ವನಾಥ್?
ಸಂಪತ್, ಅನೇಕ ಬಾರಿ ಬೆಂಗಳೂರಿನಲ್ಲಿ ಕಳ್ಳರ ಹಾವಳಿಯನ್ನ ನಾವು ನೋಡ್ತಾನೆ ಇರ್ತೀವಿ. ಅದರಲ್ಲೂ ಕೂಡ ರಾತ್ರಿ ಹೊತ್ತಲ್ಲಿ ಶಟರ್ಸ್ ಗಳನ್ನ ಕ್ಲೋಸ್ ಮಾಡೋದಾಗಿರ್ಬೋದು, ಬಾಗಿಲನ್ನ ಕ್ಲೋಸ್ ಮಾಡ್ಕೊಂಡು ಹೋದ್ರೂನು ಕೂಡ ಕಳ್ಳರು ತಮ್ಮದೇ ಆದಂತಹ ಚಾಲಾಕಿತನದಿಂದ ಗ್ಯಾಸ್ ಕಟರ್ ಅನ್ನ ಬಳಸೋದಾಗಿರ್ಬೋದು, ಕಬ್ಬಿಣದ ಸಲಾಕೆಗಳನ್ನ ಬಳಸಿ ಡೋರನ್ನ ಬ್ರೇಕ್ ಮಾಡಿ ತದನಂತರ ಒಳಗೆ ನುಗ್ಗಿ ಅಲ್ಲಿರುವಂತಹ ಬೆಲೆ ಬಾಳುವಂತಹ ವಸ್ತುಗಳನ್ನು ಕೂಡ ಕಳ್ಳತನ ಮಾಡಿಕೊಂಡು ತದನಂತರ ಅಲ್ಲಿಂದ ಎಸ್ಕೇಪ್ ಆಗುವಂತಹ ಪ್ರಕರಣಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಈಗ ಎಸ್ ಜೆ ಪಾರ್ಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಂತಹದೇ ಒಂದು ಪ್ರಕರಣ ಬಳಕೆಗೆ ಬಂದಿರುವಂತದ್ದು. ಗ್ಯಾರೇಜ್ ಒಳನುಗ್ಗಿ ಅಲ್ಲಿದ್ದಂತಹ ವಸ್ತುಗಳನ್ನ ಕಳ್ಳತನ ಮಾಡಿರುವಂತಹ ಈಗ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಕಳ್ಳನ ಕೈಚಳಕ ಸಂಪೂರ್ಣವಾಗಿ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತದ್ದು. ಗ್ಯಾರೇಜ್ ಡೋರ್ಗಳು ಅಂತಂದ್ರೆ ತುಂಬಾ ಶಟರ್ಸ್ ಗಳಾಗಿರ್ಬೋದು, ಈ ರೀತಿಯಾದಂತಹ ಕಬ್ಬಿಣದ ಡೋರ್ಗಳನ್ನೇ ಅಳವಡಿಸಲಾಗಿರುತ್ತೆ. ಆದ್ರೂ ಕೂಡ ಅದನ್ನ ಬ್ರೇಕ್ ಮಾಡಿ ಕಬ್ಬಿಣದ ರಾಡ್ನಿಂದ ಈತ ಒಳಗ ಹೋಗುತ್ತಿರುವ ದೃಶ್ಯಾವಳಿಗಳು ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸದ್ಯಕ್ಕೆ ಬೆಲೆ ಬಾಳುವಂತಹ ವಸ್ತುಗಳು ಅಂತಂದ್ರೆ ಗ್ಯಾರೇಜ್ ನಲ್ಲಿ ಇದ್ದಂತಹ ಆ ಮೋಟಾರ್ ಆಗಿರ್ಬೋದು, ಈ ರೀತಿಯಾದಂತಹ ವಸ್ತುಗಳು ಹೆಚ್ಚಿನ ಬೆಲೆ ಯಾವ ಬೀಳುತ್ತೋ ಅಂತವನ್ನೆಲ್ಲ ಕಳ್ಳತನ ಮಾಡ್ಕೊಂಡು ಈಗ ಎಲ್ಲ ಪರಾರಿಯಾಗಿರುವಂತದ್ದು. ಸದ್ಯಕ್ಕೆ ಸಿಸಿಟಿವಿಯನ್ನ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಗ್ಯಾರೇಜ್ ಮಾಲೀಕರಿಗೂ ಕೂಡ ಈ ವಿಷಯ ಗೊತ್ತಾಗಿದೆ. ಅದಾದ ಮೇಲೆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಈ ರೀತಿಯಾಗಿ ನಮ್ಮ ಗ್ಯಾರೇಜ್ ನಲ್ಲಿ ಕಳ್ಳತನ ಆಗಿದೆ, ಸಾವಿರಾರು ರೂಪಾಯಿ ಬೆಲೆ ಬಾಳುವಂತಹ ವಸ್ತುಗಳು ವಸ್ತುಗಳನ್ನ ಕಳ್ಳ ಒಬ್ಬ ಎತ್ಕೊಂಡು ಹೋಗಿದ್ದಾನೆ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿರುವಂತದ್ದು. ಹೀಗಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಈ ಹಿಂದೆ ಇದೇ ರೀತಿಯಾದಂತಹ ಪ್ರಕರಣಗಳು ಎಸ್ ಜೆ ಪಾರ್ಕ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆಗಿತ್ತು. ಅದೇ ಕಳ್ಳ ಈ ರೀತಿ ಕಳ್ಳತನ ಮಾಡಿರ್ಬೋದು ಅಂತ ಅನ್ನುವ ಅನುಮಾನಗಳು ಕೂಡ ಪೊಲೀಸರಲ್ಲಿ ಇರುವಂತದ್ದು. ಹೀಗಾಗಿ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಈಗ ತನಿಖೆಯನ್ನು ಕೂಡ ಪೊಲೀಸರು ಕೈಗೊಂಡಿದ್ದಾರೆ. ಒಟ್ಟಾರೆಯಾಗಿ ಗ್ಯಾರೇಜ್ಗಳಾಗಿರ್ಬೋದು ಮತ್ತು ಮನೆ ಮುಂದೆ ನಿಲ್ಲಿಸಿರುವಂತಹ ವಸ್ತುಗಳು ಸೇಫ್ ಅಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ಕಾಡ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ಪೊಲೀಸರು ಕೂಡ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸಿರುವಂತದ್ದು. ಸಂಪತ್.
Thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.